ನಮಸ್ಕಾರ. ಈ ದಿನದ ಕನ್ನಡ ಚಿಂತನೆ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸುಸ್ವಾಗತ. ಇವತ್ತು ನಾಟಕ ನಿರ್ದೇಶನ ಕೆಲವು ಟಿಪ್ಪಣಿಗಳು ಕುರಿತು ಮಾತನಾಡ್ತಕ್ಕಂಥ Surendranath ಅವರು ಬಂದಿದ್ದಾರೆ. ಅವರಿಗೆ ಆದರದ ಸುಸ್ವಾಗತ. Surendranath ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ. ಇನ್ನು ಇವತ್ತು ಏಕಪಾತ್ರಾಭಿನಯ ಅಭಿನಯಿಸ್ತಕ್ಕಂಥ ಶ್ರೀನಿವಾಸ್ ಪ್ರಭು ಬಂದಿದ್ದಾರೆ. ಅವ್ರನ್ನೂ ವೇದಿಕೆ ಮೇಲೆ ಕರೀತಾ ಇದ್ದೀನಿ. ಇಬ್ಬರು ಸಾಹಿತ್ಯದ ಹಿನ್ನೆಲೆಯಲ್ಲಿ ಬಂದವರು, ನಾಟಕ ನಿರ್ದೇಶನ, ನಟನೆ ಇದರಲ್ಲಿ ತೊಡಗಿಕೊಂಡವರು. ಇಬ್ಬರು ನಾಟಕಗಳನ್ನು ಮಾಡಿದ್ದಾರೆ. ಇಬ್ಬರು ದೂರದರ್ಶನದಲ್ಲಿ ಕೆಲಸ ಮಾಡಿದವರು. ಇಬ್ಬರು ಕ್ಲಾಸ್ಮೇಟ್ಸು. ಒಬ್ಬರು ಸರ್ಕಾರಿ ದೂರದರ್ಶನದಲ್ಲಾದರೆ ಇನ್ನೊಬ್ಬರು ಪ್ರೈವೇಟಲ್ಲಿ ಕೆಲಸ ಮಾಡಿದ್ದಾರೆ. ನಾವು ಈ ನಾಟಕದ ಸೀರೀಸಲ್ಲಿ ಬರ್ತಕ್ಕಂಥ ಉಪನ್ಯಾಸಗಳನ್ನೆಲ್ಲ ಸೇರಿಸಿ ಒಂದು ಪುಸ್ತಕ ತರಬೇಕು ಅಂತ ಅಂದ್ಕೊಂಡು ಭಾಳ ದಿವಸದಿಂದ ಆವಾಗ ಆವಾಗ ಕೆಲವ್ರ ಕೈಲಿ ಮಾತಾಡಿಸ್ತಾ ಇದ್ದೀವಿ. ಶ್ರೀನಿವಾಸ ಪ್ರಭುನು ಸುಮಾರು ದಿವಸಗಳ ಹಿಂದೆ ಒಂದು ವಿಷಯ ತೊಗೊಂಡು ಮಾತಾಡಬೇಕು ಅಂತ ಕೇಳಿದ್ದೆ. ಹಾಗೆ ಸೂರಿನೂ ಕೇಳಿದೆ, ಅವರು ಪೋಸ್ಟ್ಪೋನ್ ಮಾಡ್ತಾಯಿದ್ರು. ಈಗ ಸದ್ಯಕ್ಕೆ ನಮ್ಮ ಗಾಳಕ್ಕೆ ಸಿಕ್ಕಾಕೊಂಡಿದ್ದಾರೆ, ನಮ್ಮ ಅದೃಷ್ಟ. ಈಗ ಶ್ರೀನಿವಾಸ ಪ್ರಭು ಮತ್ತು Surendranath ಇಬ್ಬರಿಗೂ ಆದರದ ಸ್ವಾಗತ ಅಂತ ಹೇಳಿ ನಾನು ವೇದಿಕೆ ಖಾಲಿ ಮಾಡ್ತೀನಿ. Surendranath ಮಾತು ಶುರು ಮಾಡ್ತಾರೆ.
ಕೇವಲ ಒಂದು 30 ನಿಮಿಷ ಟ್ರೈ ಮಾಡ್ತೀನಿ. ನಾಟಕ ನಿರ್ದೇಶನ ಮಾಡೋರು ಮಾತಾಡಲಿಕ್ಕೆ ಹೋಗಬಾರ್ದು, ಕಷ್ಟ ಆಗುತ್ತೆ ಎಲ್ಲರಿಗೂ. ಒಂದು ಡಿಸ್ಕ್ಲೇಮರ್ ಅಂದರೆ ಒಂದು ಕೇವಿಯಟ್ ಇದೆ ಅದಕ್ಕೆ. ಅಂದರೆ ಇದು ಬಹುಶಃ ನಾನು ಕಂಡುಕೊಂಡ ರೀತಿ, ಇದು ನಾಟಕ ನಿರ್ದೇಶನ ಹೀಗೆ ಮಾಡಬೇಕು ಅನ್ನೋ ರೂಲ್ ಇಲ್ಲ. ಮತ್ತು ಇದು ನಾನು ಕಳೆದ ಒಂದೂವರೆ ದಶಕದಲ್ಲಿ ನಾನು ಕಂಡುಹಿಡ್ಕೊಂಡಿದ್ದು, ನಾನು ಕಂಡುಕೊಂಡ ರೀತಿ ಇದು. ನನ್ನ ಎಕ್ಸ್ಪೀರಿಯನ್ಸಲ್ಲಿ ಏನು ಬಂತು, ನಾನು ಹೇಗೆ ಬದಲಾಗ್ತಾ ಹೋದೆ. ಬಹುಶಃ ನನಗೆ ಬಹಳಷ್ಟು ದೊಡ್ಡ ತಿರುವು ಸಿಕ್ಕಿದ್ದು ಅಂದರೆ, ನಾನು ನಾಟಕಕ್ಕೆ ಬರೋಕ್ಕೆ ಮುಂಚೆ, ನಾಟಕವನ್ನು ಕಂಪ್ಲೀಟಾಗಿ ಪೂರ್ಣಾವಧಿ ನಾಟಕನ ತಗೊಳ್ಳೋಕೆ ಮೊದಲು ನಾನು ಟೆಲಿವಿಷನಲ್ಲಿದ್ದೆ, ಅಡ್ವರ್ಟೈಸಿಂಗ್ ಏಜೆನ್ಸಿಲಿದ್ದೆ, ಅದು ಯಾವುದೋ ನ್ಯೂಸ್ ಪೇಪರಿಗೆ ಬರೀತಿದ್ದೆ. ಬಹುಶಃ ರಂಗಶಂಕರಕ್ಕೆ ಬಂದ ಮೇಲೆ, ರಂಗಶಂಕರ ನಾವು ಶುರು ಮಾಡಿದ ಮೇಲೆ ಬಹುಶಃ ಅಲ್ಲಿಯ ನಾಟಕಗಳನ್ನು ನೋಡಿ, ಅಲ್ಲಿಗೆ ಬಂದ ನಿರ್ದೇಶಕರ ಜೊತೆ ವ್ಯವಹಾರ ಮಾಡಿ, ಅವ್ರ ಜೊತೆ ಮಾತುಕತೆ ಆಗಿ ಬಹುಶಃ ನಾನು ಬದಲಾಗ್ತಾ ಹೋದೆ. ನಾನು ಬದಲಾಗ್ತಾ ಹೋದಾಗೆ ನನ್ನನ್ನು ನಿರ್ದೇಶನದ ಧಾಟಿ ಕೂಡ ಬದಲಾಗ್ತಾ ಬಂತು. ಬಹುಶಃ ಈಗ ನಾನು ಆಗಿನ ಕಾಲದಲ್ಲಿ ಮಾಡಿದ ನಾಟಕಗಳನ್ನು ನೋಡಿದರೆ ಎಷ್ಟು ಕೆಟ್ಟದಾಗಿದೆ ಅನಿಸುತ್ತೆ ನನಗೆ. ಇಂಥ ಘೋರವಾದ ಪಾಪಗಳನ್ನು ಮಾಡಿದ್ದೀನಿ ನಾನು ಅನಿಸುತ್ತೆ. ಇದು ಬಹುಶಃ ಎಲ್ಲರಿಗೂ ಇರಬೇಕಾದ್ರೆ. ಇನ್ನು 5 ವರ್ಷ ಬಿಟ್ಟು ನಾನು ಇವಾಗ ಮಾಡಿದ ನಾಟಕ ಎಷ್ಟು ಘೋರವಾಗಿದೆ ಅನಿಸ್ಬೇಕು ನನಗೆ, ಅನಿಸುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮೊದಲಲ್ಲಿ ನಾನು ಯೋಚನೆ ಮಾಡಿದೆ, ಈ ನಿರ್ದೇಶಕ ಅನ್ನೋನು ಯಾಕೆ ಬಂದ, ಎಲ್ಲಿಂದ ಬಂದ, ಅದ್ರ ಬಗ್ಗೆ ಮಾತಾಡಬಹುದು ಅಂತೇಳಿ. ಅಂದರೆ ಒಟ್ಟಾರೆ ಜಾಗತಿಕ ಕಲ್ಪನೆಯಲ್ಲಿ ನಿರ್ದೇಶಕ ಅನ್ನೋನು ಎಲ್ಲಿದ್ದ ಅಂಥೇಳಿ. ಬಟ್ ತುಂಬ ಆಗ್ಬಿಡ್ತದೆ ಅದು. ಆ್ಯಕ್ಚುಲಿ ನಿರ್ದೇಶಕ ಅನ್ನೋ ಪದವೇ ಇರಲಿಲ್ಲ ರಂಗಭೂಮಿ ಶುರುವಾದಾಗ. 19ನೇ ಶತಮಾನದ ಕೊನೆಯಲ್ಲಿ ನಮಗೆ ಮೊಟ್ಟ ಮೊದಲನೇ ನಿರ್ದೇಶಕ ಸಿಗ್ತಾನೆ, ಅದು ಆಸ್ಟ್ರಿಯಾದಲ್ಲಿ. ಸೊ ಅದು ದೊಡ್ಡ ಕತೆ ಬೆಳೀತಾ ಹೋಗುತ್ತೆ. ಬಹುಶಃ ಅದು ಸಂದರ್ಭೋಚಿತವಾಗಿ ಮಧ್ಯದಲ್ಲೆಲ್ಲಾದರೂ ರೆಫರೆನ್ಸ್ ಬಂದರೆ ಅದರ ಬಗ್ಗೆ ನಾನು ಮಾತಾಡ್ತೀನಿ. ನಿರ್ದೇಶಕನ ಜವಾಬ್ದಾರಿ ಏನಿರುತ್ತೆ ಅಂದರೆ, ಒಬ್ಬ ನಿರ್ದೇಶಕ ಅಂತ ಅನ್ನಿಸ್ಕೊಳ್ಳೋದಕ್ಕೆ ಅವನ ಜವಾಬ್ದಾರಿ ಏನಿರುತ್ತೆ, ಬಹುಶಃ ಏನು ಮಾಡಬೇಕು ಅನ್ನೋನು. ಈ ಕಲ್ಪನೆ ಮುಂಚೆ ಇರಲಿಲ್ಲ. ಅಂದರೆ ನಿರ್ದೇಶಕ ಅನ್ನೋನು ಒಂದು ನಾಟಕವನ್ನು ತನ್ನ ಅರ್ಥದಲ್ಲಿ ಹೇಳಬೇಕು ಅನ್ನೋ ಕಲ್ಪನೆ ಮೊದಲು ಇರಲಿಲ್ಲ. ಎಲ್ಲಿವರೆಗೂ ಅಂದರೆ ಬಹುಶಃ ಮೋಲಿಯರ್ ಕಾಲದವರೆಗೂ ಅಥವಾ ನಮ್ಮ ನಾಟಕ ಪರಂಪರೆಯಲ್ಲಿ ಕೂಡ ನಿರ್ದೇಶಕ ಅನ್ನೋನು ಇರಲಿಲ್ಲ. ನಮ್ಮ ಭಾರತದಲ್ಲಿ ಕೂಡ ನಿರ್ದೇಶಕ ಅಂತ ಕರೆಸ್ಕೊಂಡಿದ್ದು 1920, 25ರ ಹೊತ್ತಲ್ಲಿ ಅಥವಾ ಇನ್ನೂ ಲೇಟಾಗಿ. ಶೇಕ್ಸ್ಪಿಯರ್ ಕೂಡ ನಿರ್ದೇಶಕ ಆಗಿರಲಿಲ್ಲ. ಶೇಕ್ಸ್ಪಿಯರ್ ಬರೀತಿದ್ದ, ಬರೆದ ನಾಟಕವನ್ನು ಯಥಾವತ್ತಾಗಿ ಆಡಬೇಕು ಅನ್ನೋದು ಒಂದು ಹಠ ಆಯಿತು. ಅಂದರೆ ಅವ್ರು ಬರೆದ ನಾಟಕಗಳೆಲ್ಲ ಆಡಲಿಕ್ಕಂತ ಬರೆದ ನಾಟಕಗಳು. ಮೋಲಿಯರ್ ಕೂಡ ಅಷ್ಟೆ, ಬರೆದ ನಾಟಕ ಆಡಬೇಕಿತ್ತು ಅವರು. ಸೋಫೋಕ್ಲಿಸ್ ಕೂಡ ಅಷ್ಟೆ, ಬರೆದ ನಾಟಕ ಆಡಬೇಕಿತ್ತು. ಈ ಒಂದು ರೋಮಲ್ಲಿ ಒಂದು ಚಿತ್ರ ಇದೆ, ಜ್ವಾನ್ ಪೆರೆ ಬರೆದಿರೋದು. ಅದರಲ್ಲಿ ಒಬ್ಬ ಪುಸ್ತಕ ಹಿಡಿದು ನಿಂತ್ಕೊಂಡು ಒಂದು ಕೈಲಿ ಪುಸ್ತಕ ಇದೆ, ಒಂದು ಕೈಯಲ್ಲಿ ಈ ಬತೋನ್ ಇದೆ, ಅಂದರೆ ನಮ್ಮ ಮ್ಯೂಸಿಕ್ ಕಂಡಕ್ಟರ್ಸ್ ಆಡಿಸ್ತಾರಲ್ಲ ಅದು ಅವನ ಕಲ್ಪನೆ. ಸೊಫೋಕ್ಲಿಸ್ ಆಗಲಿ ಅಥವಾ ಶೇಕ್ಸ್ಪಿಯರ್ ಆಗಲಿ, ಇವರು ಯಾರಿಗೂ ನಿರ್ದೇಶಕರು ಅಂತ ಇರಲಿಲ್ಲ. ನಾಟಕವನ್ನು ಬರೆದವರು ಸಂಪೂರ್ಣ ಹಿಡಿತಾ ಇತ್ತು ನಾಟಕದ ಮೇಲೆ. ಕಾಲಾಂತರದಲ್ಲಿ ನಿರ್ದೇಶಕರು ಎಲ್ಲ ಈ 19ನೇ ಶತಮಾನದ ಹೊಸ ನಿರ್ದೇಶಕರೇನಿದ್ದರು ಅವರಿಗೆ ನಿರ್ದೇಶಕ ಅಂಬುನು ಬೇಕೇ ಬೇಕು ಅಂತ ಆಯ್ತು. ಯಾಕಂದರೆ 19ನೇ ಶತಮಾನದಲ್ಲಿ ಇಡೀ ಸಮಾಜ ಚೂರು ಚೂರಾಗ್ಲಿಕ್ಕೆ ಶುರುವಾಯಿತು, ವ್ಯವಸ್ಥೆಗಳು ಬದಲಾಗ್ಲಿಕ್ಕೆ ಶುರುವಾದವು. ನಂತರ ಮತ್ತು ವಿಜ್ಞಾನ ಮತ್ತು ಈ ಸತ್ಯ ಅನ್ನೋದೇನಿದೆ, ಟ್ರೂತ್, ಸೈನ್ಸ್, ಎಕ್ಸ್ಪೆರಿಮೆಂಟ್, ಇವು ಹೆಚ್ಚೆಚ್ಚಾಗ್ಲಿಕ್ಕೆ ಶುರುವಾದಾಗ ನಾಟಕ ಹಿಂದುಳಿಲಿಕ್ಕೆ ಶುರುವಾದಾಗ, ನಾಟಕಗಳು ಯಾವಾಗ ಪ್ರೇಕ್ಷಕನಿಗೆ ಮುಟ್ತಿಲ್ಲ ಅಂದರೆ ಆಗಿನ ಆಶಯಗಳು, ಆಗಿನ ಸಮಾಜದ ಆಶಯಗಳು ಯಾವಾಗ ಮುಟ್ತಿಲ್ಲ ಅಂತಾದಾಗ ಎಲ್ಲರಿಗೂ ಅರ್ಥ ಆಗಿದ್ದು ಈ ನಾಟಕವನ್ನು ಹೇಳೋದಕ್ಕೆ ಒಬ್ಬ ಬೇಕು, ಯಾರಾದರೂ ನಿರ್ದೇಶಕ ಅನ್ನೋನು ಬೇಕು.
ಆವಾಗ ಶುರುವಾಗಿದ್ದು ಅಂದರೆ ಇವನೊಂದು ಹೊಸ ಧಾಟಿ ಕಟ್ಕೊಡ್ಬೇಕು, ನಾಟಕ ಬರೆದಿಟ್ಟಿದ್ದು, ಪ್ರಯೋಗ ಸ್ಟೇಜ್ ಮೇಲೆ ಆಗೋದು ಮತ್ತು ಪ್ರೇಕ್ಷಕರು, ಇವರು ಮೂರೂ ಜನನ್ನ ಹಿಡಿದಿಡುವಂತಹ ಏಕಕಾಲಕ್ಕೆ ಮೂರೂ ಎಲಿಮೆಂಟ್ಸ್ ಅಂತ ಕರಿತೀವಿ. ಇದಕ್ಕೆ ನ್ಯಾಯ ಸಲ್ಲಿಸಬೇಕು ಅನ್ನೋದಾದರೆ ಒಬ್ಬ ನಿರ್ದೇಶಕ ಬೇಕು. ಅವನು ಹೇಗಿರಬೇಕು ಅಂದರೆ ಮೂರನ್ನು ಒಟ್ಟು ಹಿಡಿಯಬೇಕು ಅವನು. ಹಾಗಾಗಿ ಶುರುವಾಗಿದ್ದೀವಿ ನಿರ್ದೇಶಕ ಅನ್ನೋದು. ಸೊ ನಿರ್ದೇಶಕನ ಜವಾಬ್ದಾರಿ ಏನಿರುತ್ತೆ, ನಾಟಕ ಅನ್ನೋದು ಬರೀ ಒಂದು ಕಲೆ ಅಷ್ಟೇ ಅಲ್ಲ, ಅದು ಸುಮಾರಷ್ಟಿದೆ ಅದರಲ್ಲಿ. ಬಹುಶಃ ನೀವು ಚಿತ್ರಕಲೆ ಕೂಡ ನಾಟಕದಲ್ಲಿ ಬರುತ್ತೆ, ನೃತ್ಯ ಕೂಡ ಒಂದು ಹಂತದಲ್ಲಿ ನಾಟಕದಲ್ಲಿ ಇರುತ್ತೆ. We call choreography of movement ಅಂತೀವಿ ಸ್ಟೇಜ್ ಮೇಲೆ, ಅದು ಕೂಡ ನಾಟಕದಲ್ಲಿ ಬರುತ್ತೆ. ಸಾಹಿತ್ಯ ಇದೆ, ನೆರಳು ಬೆಳಕಿನ ಆಟ ಇದೆ, we have lighting ಅಂತ ಇರ್ತದೆ. ಒಂದು ಸ್ಟೇಜ್ ಡಿಸೈನಲ್ಲಿ ನಮಗೆ ಚಿತ್ರಕಲೆ ಬರುತ್ತೆ, ಕಲರ್ ಬಗ್ಗೆ ನಾವು ನೋಡಬೇಕಾಗತ್ತೆ, ಅಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಟೆಕ್ಸ್ಚರ್ ಬಗ್ಗೆ ನಾವು ಯೋಚನೆ ಮಾಡ್ತೀವಿ. ಸೊ ಹೀಗಾಗಿ ನಾಟಕ ಅನ್ನೋದು ಒಬ್ಬನದಲ್ಲ ಇದು. ಅಂದರೆ ನಾಟಕ ಬರೆದಿಟ್ಟ ವ್ಯಕ್ತಿಯ, ನಾಟಕ ಬರೆದ ಕೂಡಲೇ ನಾಟಕವಾಗೋಲ್ಲ, ಸಂಪೂರ್ಣ ಆಗಲ್ಲ. ಅದು ರಂಗದ ಮೇಲೆ ಬಂದಾಗಲೇ. ರಂಗದ ಮೇಲೆ ಬರಲಿಕ್ಕೆ ನಾಟಕದ ಕಲೆಯಲ್ಲಿ ಸುಮಾರಷ್ಟು ನಾಟಕ ಪ್ರಯೋಗದಲ್ಲಿ ಬಹಳಷ್ಟು ಸೇರ್ಕೊಳ್ತವೆ, ಅಂಶಗಳು ಸೇರ್ತವೆ. ಇವೆಲ್ಲವನ್ನು ಈ ನಿರ್ದೇಶಕ ಅನ್ನೋನು ಗಮನದಲ್ಲಿಟ್ಕೊಳ್ಬೇಕು. ಇದೆಲ್ಲ ಅವನ ಜವಾಬ್ದಾರಿ ಆಗುತ್ತೆ. ಇಡೀ ಒಂದು ಪ್ರತಿ ಕಲೆಯನ್ನು ನಾನು ನಾಟಕಕ್ಕೆ, ನನ್ನ ಪ್ರಯೋಗಕ್ಕೆ ಹೇಗೆ ಬಳಸಬಹುದು ಅನ್ನೋದು ನನ್ನ ಜವಾಬ್ದಾರಿ ಆಗುತ್ತೆ. ಸೊ ಇಡೀ ನಾಟಕಕ್ಕೆ ಅವನು ಒಂದು ಒಟ್ಟು ಅಂದವನ್ನು ಕಟ್ಕೊಡ್ಬೇಕಾಗತ್ತೆ, ಹೊಸ ಅರ್ಥವನ್ನು ನಿರ್ದೇಶಕ ಎಂಬುವನು ಹುಡುಕೊಡ್ಬೇಕಾಗತ್ತೆ. ಬರೀ ನಾಟಕಗಳನ್ನು, ಈ ಕಲೆಗಳನ್ನು ತಂದು ತುರುಕುತ್ತೀನಿ ಅಂದರೆ ಅವ್ರ ಪಾಡಿಗೆ ಅವರು ಸೆಟ್ ಡಿಸೈನ್ ಮಾಡ್ಕೊಳ್ತಾರೆ, ಇನ್ಯಾರೋ ಅವ್ರ ಪಾಡಿಗೆ ಅವರು ಲೈಟ್ ಮಾಡ್ಕೊಳ್ತಾರೆ, ನಟ ತನ್ನ ಪಾಡಿಗೆ ತನ್ನ ಸಂಭಾಷಣೆ ಹೇಳ್ತಾನೆ. ನಾಟಕದ ಕ್ರಿಯೆ ಏನಿರುತ್ತೆ ಅಂದರೆ ನಾಟಕ ಬರೆದಿಟ್ಟಾಗ ಅದ್ರ ಪಾಡಿಗೆ ಅದಿದೆ. ಹೀಗಾದಾಗ ನಾಟಕಕ್ಕೊಂದು ಅರ್ಥ ಬರಲ್ಲ. ಅವೆಲ್ಲವನ್ನು ಕೂಡ ಹಾರ್ಮೋನೈಸ್ ಮಾಡಬೇಕಾಗತ್ತೆ, ಅಂದರೆ ಒಂದು ಸಾಮರಸ್ಯ ಬೇಕಾಗತ್ತೆ. ಸೆಟ್ ಡಿಸೈನ್ ಆಗಲಿ ಅಥವಾ ಲೈಟ್ ಆಗಲಿ, ನಟ ಆಗಲಿ, ನಟನ ದೇಹವಾಗಲಿ, ನಟನ ಬಾಡಿ, ಅವನ ಧ್ವನಿ ಆಗಲಿ, ಬರೆದಿಟ್ಟ ನಾಟಕಕ್ಕೆ, ತಾನು ಎತ್ಕೊಂಡ ನಾಟಕಕ್ಕೆ ತನ್ನ ಅರ್ಥಕ್ಕೆ ಎಷ್ಟು ಮಟ್ಟಿಗೆ ಹೊಂದುತ್ತದು, ಎಷ್ಟು ಮಟ್ಟಿಗೆ ಹೊಂದಾಣಿಸ್ಬೇಕು ನಾನು ಅದನ್ನು. ಇದು ನಾಟಕದ ನಿರ್ದೇಶಕನ ಮೊಟ್ಟ ಮೊದಲ ಜವಾಬ್ದಾರಿ ಆಗುತ್ತೆ. ನಾನು ಹೇಳಬೇಕಾದ್ರೆ ಹೇಗೆ ಹೇಳ್ಬೋದು? ಓಕೆ, ನಾನೆಲ್ಲ ಮಾಡಿದೆ, ನನ್ನ ನಾಟಕಕ್ಕೆ ಒಂದು ಡಿಸೈನ್ ಮಾಡಿಕೊಂಡೆ, ನನ್ನ ನಾಟಕಕ್ಕೆ ಒಂದು ಲೈಟಿಂಗ್ ಮಾಡಿಕೊಂಡೆ, ಕಾಸ್ಟ್ಯೂಮ್ ಡಿಸೈನ್ ಆಯಿತು, ಪ್ರತಿಯೊಂದು ಆಯಿತು. ನನ್ನ ಅರ್ಥ ಪ್ರೇಕ್ಷಕರಿಗೆ ಹೇಗೆ ದಾಟಿಸ್ಬೇಕು ಅಂದರೆ, ಒಟ್ಟು ಒಂದು ಅರ್ಥವನ್ನು ನಾನು ಪ್ರೇಕ್ಷಕರಿಗೆ ದಾಟಿಸ್ಬೇಕಾಗುತ್ತೆ. ವೈಯಕ್ತಿಕವಾಗಿ ಪ್ರೇಕ್ಷಕರು ಬೇರೆ ಬೇರೆ ಅರ್ಥ ಮಾಡ್ಕೊಳ್ಬೋದು, ಸಣ್ಣ ಸಣ್ಣ ಸೂಕ್ಷ್ಮತೆಗಳನ್ನು ಅರ್ಥ ಮಾಡ್ಕೊಳ್ಬೋದು, ಕೆಲವರು ಅರ್ಥ ಮಾಡ್ಕೊಳ್ದಲ್ಲೇ ಇರ್ಬೋದು. ಬಟ್ ನನ್ನ ಒಟ್ಟು ಅರ್ಥವನ್ನು ಪ್ರೇಕ್ಷಕರಿಗೆ ನಾನು ಹೇಗೆ ತಲುಪಿಸಬೇಕು, ಇದು ಈ ನಿರ್ದೇಶಕನ ಅತ್ಯಂತ ದೊಡ್ಡ ಜವಾಬ್ದಾರಿ ಆಗುತ್ತೆ. ಈ ನಿರ್ದೇಶಕ ಕೆಲವು ಈ ಈ ಈ ಮೂರು ಹಿನ್ನೆಲೆಯಲ್ಲಿ ನಿರ್ದೇಶಕನಿಗೆ ಕೆಲವು ತಯಾರಿಗಳು ಬೇಕಾಗುತ್ತೆ. ಯಾವುದು ತಯಾರಿ ಇರುತ್ತೆ? ಮೊಟ್ಟ ಮೊದಲು ನಾನು ಓದೋದು ನಾಟಕ ಮಾಡಬೇಕಾದ್ರೆ ನಾಟಕ ಬರೆದಿಟ್ಟ ಕೃತಿಯನ್ನು ನಾನು ಮೊದಲು ಓದೋದು ನಾಟಕ ಬರೆದಿಟ್ಕೊಂಡಿದ್ದನ್ನು. ನಾವು ಈಗಿನ ಕಾಲದಲ್ಲಿ ಬಹಳಷ್ಟು ಜನಕ್ಕೆ ಈಗ ಜಾಗತಿಕವಾಗಿ ನೋಡಿದರೆ ನಮಗೆ ನಾಟಕಕಾರ ಬೇಡೇ ಬೇಡ ಅನ್ನೋ ಸ್ಥಿತಿಯಲ್ಲಿ ನಾವು ತಲುಪ್ತಾ ಇದ್ದೀವಿ. ಅಂದರೆ ಈ ಇಂಪ್ರೊವೈಸ್ಡ್ ಅಥವಾ ಡೆವಲಪ್ಡ್ ಆರ್ ಡಿವೈಸ್ಡ್ ಪ್ಲೇ ಅಂತ ನಾವೇನು ಕರಿತೀವಿ ಅಂದರೆ ಒಂದು ರಿಹರ್ಸಲ್ ಮೂಲಕ ಮಾಡ್ಕೋತ ಮಾಡ್ಕೋತ ನಾಟಕ ಬೆಳೆಸ್ಕೋತ ಹೋಗೋದು. ಹಾಗಾಗಿ ಬಹಳಷ್ಟು ಮಟ್ಟಿಗೆ ನಾಟಕಕಾರ ಹಿಂದುಳಿದಿದ್ದಾನೆ ಈಗ. ಅಂದರೆ ನಾಟಕ ಬರೆಯೋದು ಕೂಡ ಬೇಡ, ಬರೆದ ನಾಟಕಗಳೇ ಬೇಡ ಅನ್ನೋ ಸ್ಥಿತಿಗೆ ಈಗಿನ ರಂಗಭೂಮಿ ತಲುಪ್ತಾ ಇದೆ. ಬಹುಶಃ ಎಲ್ಲ ಕಡೆಗೂ ಇದಾಗ್ತಾ ಇದೆ. ಭಾರತದಲ್ಲಿ ಬೆಂಗಳೂರಲ್ಲೂ ಕೂಡ ಈ ನಾಟಕಗಳು, ಇಂಥ ನಾಟಕ ಡಿವೈಸ್ಡ್ ಪ್ಲೇ ನಡೀತಾ ಇದೆ ಈಗ. ಬಟ್ ಒರಿಜಿನಲಿ ನಾಟಕಕಾರನಿಗಿರೋ ತಯಾರಿನಂದ್ರೆ ಒಂದು ಪಠ್ಯವನ್ನು ಆತ ಕಣ್ಣೆದುರಿಗೆ ಇಟ್ಕೊಳ್ತಾನೆ, ಪಠ್ಯವನ್ನು ಓದ್ತಾ ಹೋಗ್ತಾನೆ. ನಾವು ಇದೆಲ್ಲ ಪರಸ್ಪರ ಇದು ಬಹಳಷ್ಟು ವೈಯಕ್ತಿಕವಾದದ್ದು. ಅಂದರೆ ಅವನು ಬರೀತಾ ನಾಟಕ ಓದ್ತಾ ಓದ್ತಾ ಇಡೀ ಪಾತ್ರದ ಒಂದು ಕಲ್ಪನೆಯನ್ನು ಮಾಡ್ಕೋತಾ ಹೋಗ್ತಾನೆ ಅವನು. ಇಡೀ ಪಾತ್ರದ ಒಂದು ಚಲನೆಯನ್ನು ಅವನು ಯೋಚನೆ ಮಾಡ್ತಾ ಹೋಗ್ತಾನೆ, ನೋಟ್ಸ್ ಮಾಡ್ತಾ ಹೋಗ್ತಾನೆ. ಇದು ತುಂಬ ವೈಯಕ್ತಿಕವಾಗಿ ಆಗುವಂತಹ ಕ್ರಿಯೆ ಇದು. ನಾಟಕವನ್ನು ನಾವು ನಿಜವಾಗ್ಲೂ ಓದಲಿಕ್ಕೆ ಹೇಳೋಕೆ ಮುಂಚೆ ಅಥವಾ ರಂಗದ ಮೇಲೆ ತರೋಕೆ ಮುಂಚೆ ಪಠ್ಯ ಬಿಟ್ಟರೆ, ಕೆಲವು ರಿಸರ್ಚ್ ಬಿಟ್ಟರೆ ಆತನಿಗೆ ಯಾವುದೇ ಆಧಾರ ಇಲ್ಲ ನಿರ್ದೇಶಕನಿಗೆ. ಸೊ ಅವನು ಮಾಡಬೇಕಾಗಿರೋದು ಮೊದಲನೇ ಕೆಲಸ ಏನಂದರೆ ಪಠ್ಯವನ್ನು ಹೇಗೆ ನಾನು ನೋಡ್ಕೊಳ್ಬೋದು, ಅದರಲ್ಲಿ ಪಾತ್ರಗಳನ್ನು ಹೇಗೆ ನಾನು ಬಳಸಬಹುದು. ಬಹಳಷ್ಟು ಜನ ನಿರ್ದೇಶಕರು ಏನು ಮಾಡ್ತಾರೆ ಅಂದರೆ, ಈ ನೀವು ಬಹುಶಃ 60ರಲ್ಲಿ ಬರೆದ ಈ ರಿಯಾಲಿಸ್ಟಿಕ್ ಪ್ಲೇ ನೋಡಿದರೆ ಪುಟಗಟ್ಟಲೆ ನಿಮಗೆ ಬ್ರ್ಯಾಕೆಟಲ್ಲಿ ಇರ್ತದೆ. ನೀವು ಆರ್ಥರ್ ಮಿಲ್ಲರ್ ತಗೊಳ್ಳಿ ಅಥವಾ ಟೆನ್ನಿಸಿ ವಿಲಿಯಮ್ಸ್ ತಗೊಳ್ಳಿ, ಅವ್ರು ಯಾರನ್ನೇ ತಗೊಂಡ್ರು ಕೂಡ ದೊಡ್ಡ ಒಂದು ಬ್ರ್ಯಾಕೆಟಲ್ಲಿ ಇಡೀ ಪಾತ್ರವನ್ನು, ಇಡೀ ರಂಗಸಜ್ಜಿಕೆಯನ್ನು ಬರಿತಾ ಹೋಗ್ತಾರೆ ಅವರು. ಬಹುಶಃ ನಿರ್ದೇಶಕ ಅಂಬುನು ಏನು ಮಾಡ್ತಾನೆ, ಬಹಳ ದೊಡ್ಡ ನಿರ್ದೇಶಕರು ಅದನ್ನು ಯಾವುದನ್ನು ಯೂಸೇ ಮಾಡಲ್ಲ, ಅದನ್ನು ಬದಿಗಿಟ್ಟು ಬಿಡ್ತಾರೆ. ಬದಿಗಿಟ್ಟು ತನಗೆ ಅನ್ನಿಸ್ದ ಹಾಗೆ ನಾಟಕದಲ್ಲಿ ಏನಿರಬೇಕು, ಕೇವಲ ಪಠ್ಯವನ್ನು ಮಾತ್ರ ಉಪಯೋಗಿಸ್ತಾ ಹೋಗ್ತಾರೆ, ಅಂದರೆ ಟೆಕ್ಸ್ಟ್ ಏನಿದೆ ಅದನ್ನು ಮಾತ್ರ ಉಪಯೋಗಿಸ್ತಾ ಹೋಗ್ತಾರೆ. ಅಲ್ಲಿ ತನ್ನ ಪಾತ್ರಗಳು ಹೀಗಿರಬೇಕು, ಹೀಗಾಗಬೇಕು, ಈ ಹೊತ್ತಲ್ಲಿ ಬೆಳಕಿರಬೇಕು, ಈ ಹೊತ್ತಲ್ಲಿ ಕತ್ತಲಿರಬೇಕು, ಈ ಹೊತ್ತಲ್ಲಿ ಹೀಗಿರಬೇಕು, ರಂಗಸಜ್ಜಿಕೆ ಹೀಗಿರಬೇಕು, ಅದನ್ನು ಆತ ಮನಸ್ಸಿನಲ್ಲಿ ನೋಟ್ಸ್ ಮಾಡ್ಕೊಂಡು ಹೋಗ್ತಾನೆ, ಅದನ್ನು ಬರೆದಿಡ್ತಾ ಹೋಗ್ತಾನೆ. ಇದೊಂದು ಪ್ರಕ್ರಿಯೆ. ಇದು ಬಹುಶಃ ಒಂದು ಸುಮಾರು ತಿಂಗಳುಗಟ್ಟಲೆ ನಡೀತದೆ ಕೆಲವು ಸಲ. ಇದು ನಾಟಕ ಅವನು ಒಳಗೆ ಹೋಗಿ ಅವನು ಅರ್ಥ ಮಾಡಿಕೊಂಡು ಅದರ ಬಗ್ಗೆ ಓದಲಿಕ್ಕಂದ್ರೆ. ಭಾಗ ಎರಡೇನಾಗ್ತದೆ ಅಂದರೆ, ಈಗ ಇದನ್ನು ತಾನು ಅಂದುಕೊಂಡಿದ್ದನ್ನು ಇನ್ನು ಒಂದಿಷ್ಟು ಜನಕ್ಕೆ ಹೇಳ್ತಾ ಹೋಗಬೇಕು. ಮೊದಲು ನಟರು, ನಂತರದಲ್ಲಿ ಬರೋ ಸೀನ್ ಡಿಸೈನರ್ ಆಗಲಿ, ಕಾಸ್ಟ್ಯೂಮ್ ಡಿಸೈನರ್ ಆಗಲಿ, ಇವರಿಗೆ ತನ್ನ ಕಲ್ಪನೆಯನ್ನು ಹೇಳ್ತಾ ಹೋಗ್ತಾನೆ. ಇದು ಎರಡನೇ ಭಾಗ. ನಾಟಕ ಅನ್ನೋದು ಪ್ರಕ್ರಿಯೆ ಅನ್ನೋದು, ನಾಟಕ ನಿರ್ದೇಶನದ ಪ್ರಕ್ರಿಯೆ ಸ್ವಲ್ಪ ಇನ್ನಷ್ಟು ಜನನ ಒಳಗೊಳ್ತದೆ. ಈಗ ಒಂದಿಷ್ಟು ಜನ ಸೇರ್ಕೊಳ್ತಾರೆ ನಾಟಕದ ಪ್ರಕ್ರಿಯೆಯಲ್ಲಿ, ಒಂದು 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 ಟೀಮ್ ಬರ್ತದೆ, ಒಂದು ಇದು ನೋಡ್ತಾರೆ, ಓದ್ತಾರೆ. ಇದು ನಂತರದ ಏನಾಗ್ತದೆ, ಇದ್ದಕ್ಕಿದ್ದಾಗೆ ಅವ್ರಿಗೆ ಕೂಡ ಕಲ್ಪನೆ ಇಲ್ಲ, ಇವನು ಏನು ಹೇಳ್ತಿದ್ದಾನೆ, ಅವರು ಬರೀ ಓದ್ತಾ ಇದ್ದಾರೆ ಅಥವಾ ಅವನು ಬರೀ ಅವನ ಮಾತು ಕೇಳ್ತಿದ್ದಾರೆ, ಅವನ ಕಲ್ಪನೆ ಇಲ್ಲ ಏನಾಗುತ್ತೆ ಅಂತೇಳಿ. ಇದ್ದಕ್ಕಿದ್ದಾಗೆ ಒಂದಿಷ್ಟು ಪೀಠೋಪಕರಣಗಳು ಬರ್ಲಿಕ್ಕೆ ಶುರುವಾಗ್ತದೆ, ಒಂದು ಬಾಗಿಲು ಬರ್ತದೆ. ನಾವು ಫಿಸಿಕಲಿ ನಾಟಕದ ಪ್ರಯೋಗದ ತಯಾರಿ ಇನ್ನೊಂದು ಮಜಲಿಗೆ ಮುಟ್ಲಿಕ್ಕೆ ಶುರುವಾಗ್ತದೆ. ಈಗ ರಿಯಾಲಿಟಿಗೆ ಬರ್ಲಿಕ್ಕೆ ಶುರುವಾಗ್ತದೆ. ಅಂದರೆ ನಿರ್ದೇಶಕ ಅಂದುಕೊಂಡ ಕಲ್ಪನೆಗಳೆಲ್ಲ ಈಗ ಸ್ಟೇಜ್ ಮೇಲೆ ಕಾಣಲಿಕ್ಕೆ ಶುರುವಾಗ್ತದೆ. ಯಾವ ಪೀಠ ಇದೆ, ಒಂದು ಕುರ್ಚಿ ಇದೆ, ಒಂದು ಮೇಜಿದೆ, ಅಥವಾ ಬಾಗಿಲಿದೆ, ಒಂದು ಅಲ್ಮೇರ ಇದೆ. ಇದು ಈಗ ರಿಯಾಲಿಟಿಗೆ ಬರ್ಲಿಕ್ಕೆ ಶುರುವಾಯಿತು. ಇದ್ದಕ್ಕಿದ್ದಂಗೆ ಇಷ್ಟು ಜನ ನಟರು ಕುತ್ಕೊಳ್ತೀನಿ ಅಂದಿದ್ದು ಈಗ ಅವ್ನು ನಿಜವಾಗಲೂ ಕುತ್ಕೊಳ್ಳಿಕ್ಕೆ ಶುರು ಮಾಡ್ತಾನೆ. ನಾನು ಹೊರಟೆ ಅನ್ನೋದು ನಿಜವಾಗಲೂ ಬಾಗಿಲಿಂದ ಆಚೆ ಹೋಗಿ ಬಾಗಿಲಿಂದ ಒಳಗೆ ಬರ್ಲಿಕ್ಕೆ ಶುರು ಮಾಡ್ತಾನೆ. ಇದಕ್ಕೆಲ್ಲ ಪ್ರಿಪರೇಷನ್ ನಿರ್ದೇಶಕ ಮಾಡ್ಕೊಂಡಿದ್ದಾನೆ ಮೊದಲೇ. ಯಾವ ಹೊತ್ತಲ್ಲಿ ಆತ ಹೊರಗೆ ಹೋಗಬೇಕು, ಯಾವ ಹೊತ್ತಲ್ಲಿ ಒಳಗೆ ಬರಬೇಕು, ಯಾವ ರೀತಿ ಕುರ್ಚಿಗಳಿರಬೇಕು, ಯಾವ ದಿಕ್ಕಲ್ಲಿ ಕುರ್ಚಿ ಇರಬೇಕು, ಯಾರು ಯಾರಿಗೆ ಮುಖ ಮಾಡಬೇಕು, ಹೇಗೆ ನಿಂತ್ಕೋಬೇಕು, ಇದನ್ನು ಅವನು ಕಲ್ಪನೆಯಲ್ಲಿ ಹೇಳ್ತಾ ಹೋಗ್ತಾನೆ. ಈಗ ಅದು ರಿಯಾಲಿಟಿಗೆ ಬರ್ಲಿಕ್ಕೆ ಶುರುವಾಗ್ತದೆ. ಒಟ್ಟು ಆಯಿತು. ಈಗ ಒಂದಿಷ್ಟು ಜನ ನಟರು, ಒಂದು 15 ಜನ ಇದ್ದರೆ ಅಥವಾ 10 ಜನ ಇದ್ದರೆ, ಇಬ್ಬರು ನಟರಿದ್ರೆ ಒಬ್ಬರ ಒಬ್ಬರ ವ್ಯವಹಾರ ಕೂಡ ನಿರ್ದೇಶನ ಡಿಸೈಡ್ ಮಾಡ್ತಾ ಹೋಗುತ್ತೆ. ಅವನು ಯಾವಾಗ ನೋಡಬೇಕು, ಯಾಕೆ ನೋಡಬೇಕು, ಪ್ರತಿಯೊಂದು ವೇಸ್ಟ್ ಅನಿಸ್ಬಾರ್ದಲ್ಲಿ, ಪ್ರತಿಯೊಂದು ಅಳತೆ ಮಾಡಿಟ್ಟು ನೋಡ್ಲಿಕ್ಕೆ ಶುರು ಮಾಡ್ತಾನೆ. ಒಂದು ಮೂವ್ಮೆಂಟ್, ಎರಡು ಹೆಜ್ಜೆ, ತಲೆ ಎತ್ತು ನೋಡಬೇಕಾ, ತಲೆ ಎತ್ತು ನೋಡಬಾರ್ದ, ಅವನ ಕಡೆ ನೋಡಬೇಕಾ, ಅವನ ಕಡೆ ನೋಡಬಾರ್ದ, ಇನ್ನು ಎರಡು ಪಾತ್ರಗಳು ಮಾತಾಡಬೇಕಾ. ವ್ಯವಹಾರ ಇಬ್ಬರು ನಟರಿದ್ದಾಗ ಬಹಳಷ್ಟು ಸಲೀಸು ಅನ್ಸುತ್ತೆ. ಮೂರನೇವನು ಬಂದಾಗ ನಮಗೆ ಇನ್ನೊಂದು ಕಾಂಪ್ಲೆಕ್ಸಿಟಿ ಜಾಸ್ತಿ ಆಗ್ತಾ ಹೋಗ್ತದೆ. 4 ಜನ ಬಂದರೆ ಇನ್ನೂ ಗೊಂದಲ ಶುರುವಾಗ್ತದೆ. ಈ 4 ಜನನ ಹೇಗೆ ನಾವು ಸ್ಟೇಜ್ ಮೇಲೆ ಮ್ಯಾನೇಜ್ ಮಾಡಬೇಕು ಇದನ್ನು. 5 ಗೋಳು, 8 ಅತ್ಯದ್ಭುತ ಗೋಳು, ಸಾಧ್ಯನೇ ಇಲ್ಲ, ಯಾರು ಎಲ್ಲಿಡಬೇಕು ಅಂತ ಗೊತ್ತಾಗೋಲ್ಲ. ಸೊ ಬಟ್ ಇದು ಆ ನಿರ್ದೇಶಕನ ಕಲ್ಪನೆ ಇಲ್ಲದಲೇ ಇದ್ದರೆ ಅಲ್ಲಿ ಖೇಯಾಸ್ ಇರ್ತದೆ, ಸ್ಟೇಜ್ ಮೇಲೆ ಒಟ್ಟಾರೆ ಗೊಂದಲ ಇರುತ್ತೆ ಹೊರತು ಇನ್ನೇನು ಉಳಿಯೋಲ್ಲ ನಮಗಲ್ಲಿ. ಬಟ್ ಇದೆಲ್ಲದಕ್ಕೂ ಅವನಿಗೊಂದು ಸಪೋರ್ಟ್ ಇದೆ, ಒಂದು ಟೆಕ್ಸ್ಟ್ ಅಂತ ಏನಿದೆ ಅದನ್ನು ಸಪೋರ್ಟ್ ಇದೆ, ಅದರ ಹಿನ್ನೆಲೆಯಲ್ಲೇ ಹೋಗ್ತಾನೆ.
ಸುಮಾರು ಜನ ಏನು ಹೇಳ್ತಾರೆ ಅಂದರೆ, ಬಹಳಷ್ಟು ನಿರ್ದೇಶಕರು ನಾಟಕಕಾರನಿಗಿಂತ ನಿರ್ದೇಶಕನಿಗೆ ನಾಟಕ ಹೆಚ್ಚು ಗೊತ್ತಿರಬೇಕು ಅಂತ ಹೇಳಿ. ನಾಟಕಾರ ಬರೆದಿಟ್ಟಾಗ, ಗಿರೀಶ್ ಕಾರ್ನಾಡ್ ನಾಟಕ ಬರೆದಿಟ್ಟರೆ ಅವರು ಒಂದು ಹಂತದಲ್ಲಿ ಬರೆದಿಟ್ಟಿದ್ದಾರೆ. ಒಬ್ಬ ನಿರ್ದೇಶಕ ಅದನ್ನು ತಗೊಂಡ್ರೆ ಅವನಿಗೆ ಗಿರೀಶ್ಗಿಂತ ಹೆಚ್ಚು ಆ ನಾಟಕ ಗೊತ್ತಿರಬೇಕಾಗತ್ತೆ. ಯಾಕಂದರೆ ಅವನು ಫಿಸಿಕಲಿ ಅದರಲ್ಲಿ ಧುಮುಕ್ತಾ ಇದ್ದಾನೆ. ನಾವು ಈ ನಟ ಅಂಬೋದಿದ್ದಲ್ಲ, ಅವನಿಗೆ ನಿರ್ದೇಶಕನಿಗಿಂತ ಹೆಚ್ಚು ನಾಟಕ ಗೊತ್ತಿರಬೇಕು ಅವನು. ಅಂದರೆ ಅವನು ಇನ್ನೂ ಅದನ್ನು ಹೆಚ್ಚು ಹಿ ಸ್ಟಾರ್ಟ್ಸ್ ಓನಿಂಗ್ it, ಅಂದರೆ ಅವನು ತನ್ನದು ಸ್ವಂತದ ಮಾಡ್ಕೊಳ್ಳಿಕ್ಕೆ ಹೋಗ್ತಾನೆ ಅವಾಗ. ಸೊ ಪಾತ್ರಗಳು ಅವಂದಾದಾಗ ಗಿರೀಶ್ ಕಾರ್ನಾಡ್ ಬರೋಲ್ಲ ಅಲ್ಲಿ. ಗಿರೀಶ್ ಕಾರ್ನಾಡ್ ಬರೆದಿಟ್ಟಿದ್ದ ನಾಟಕ ಅಷ್ಟೇ. ಈಗ ಅದನ್ನು ತನ್ನ ಸ್ವಂತ ಮಾಡ್ಕೊಂಡಾಗ ಈ ನಟನಿಗೆ ನಿರ್ದೇಶಕರಿಗಿಂತ ಹೆಚ್ಚು ನಾಟಕದ ಬಗ್ಗೆ ಪರಿಚಯ ಆಗ್ಬೇಕಾದ್ರೆ ನಾಟಕ ಗೊತ್ತಾಗಬೇಕಾಗ್ತದೆ. ನಂದಾಗಬೇಕಲ್ಲ ಅದು. ನಂದಾಗ್ದಲೇ ಇದ್ದರೆ ನಾಟಕ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಿರ್ದೇಶಕನಿಗೂ ನಂದಾಗ್ದಲೇ ಇದ್ದರೆ ನಾಟಕ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಒಂದು ಸಣ್ಣ ವೈಯಕ್ತಿಕವಾಗಿ ನಾನು ಮನೆಯಲ್ಲಿ ಬರೀಲಿಕ್ಕೆ ಶುರು ಮಾಡಿಕೊಂಡ ಒಂದು ಟಿಪ್ಪಣಿಗಳಿಂದ ನಿರ್ದೇಶನದ ಪ್ರಕ್ರಿಯೆ ಅನ್ನೋದು ಒಂದಿಷ್ಟು ಜನ ಒಳಗೊಳ್ತದೆ, ಇನ್ನೂ ಒಂದಿಷ್ಟು ಜನ ಎಂಟ್ರಾಗ್ತಾರೆ. ಇಡೀ ಇದ್ದಕ್ಕಿದ್ದಾಗ ಒಂದಕ್ಕೊಂದು ಹಾರ್ಮೋನಿಯಸ್ ಒಂದು ಏಕರೂಪದ ಒಂದು ಇದು ಸಿಗ್ತಾ ಹೋಗ್ತದೆ, ಒಂದು ಘನತೆ ಸಿಗ್ತಾ ಹೋಗ್ತದೆ ನಾಟಕಕ್ಕೆ. ಇಷ್ಟ ಆಯಿತು. ಒಬ್ಬೊಬ್ಬ ನಟ ಒಂದೊಂದು ದಿಕ್ಕಲ್ಲಿ ಮಾತಾಡ್ತಾನೆ, ಒಬ್ಬೊಬ್ಬ ನಟನಿಗೆ ಒಂದೊಂದು ಶ್ರುತಿ ಇರುತ್ತೆ. ಅವರು ಎಲ್ಲರನ್ನೂ ತಂದು ಒಂದೇ ನೋಟಲ್ಲಿ ಕೂಡಿಸ್ಬೇಕು ಅವನು. ಕೆಲವರಿಗೆ ಗೊತ್ತಿದೆ ಅದು ಹೆಂಗೆ ಮಾಡ್ಬೇಕು ಅದನ್ನು, ಯಾಕೆ ಒಂದೇ ನೋಟಲ್ಲಿ ಅಂದರೆ ಒಂದು ಸಾಮರಸ್ಯ ಇಲ್ಲದೆ ನಾವು ಮಾತಾಡಿದರೆ ಸ್ಟೇಜ್ ಮೇಲೆ ಎಷ್ಟು ಮಟ್ಟಿಗೆ ಅಧ್ವಾನವಾಗುತ್ತೆ ಅಂತ ನಮಗೆ ಗೊತ್ತಿದೆ. ಸೊ ಇಷ್ಟೂ ನಟರ ಅವರನ್ನು ಹಿಡಿದಿಡಬೇಕಾದ ಕರ್ತವ್ಯ ನಿರ್ದೇಶಕನಿಗೆ. ಅವರಲ್ಲಿ ಒಂದು ಹಾರ್ಮೋನಿ ಹುಡುಕೊಂಡು ಹೋಗಬೇಕು. ಒಬ್ಬೊಬ್ಬನು ಬೇಕಾಬಿಟ್ಟಿ ನಡೆಯೋ ಚಾನ್ಸ್ ಇರುತ್ತೆ, ಒಬ್ಬೊಬ್ಬನಿಗೂ ಒಂದೊಂದು ಅಡುಗೆ ಸ್ಟೈಲ್ ಇದೆ. ಅವ್ರನ್ನೆಲ್ಲರನ್ನೂ ನಾಟಕದ ಬಂಧಕ್ಕೆ ನಾನು ತಂದು ನಿಲ್ಲಿಸ್ಕೊಳ್ಬೇಕಾಗ್ತದೆ. ಇದು ಮುಗೀತು, ನನ್ನ ಹಾರ್ಮೋನಿ ಬಂತು, ಓಕೆ ಫೈನ್, ಎಲ್ಲ ಆಗೋಯ್ತು. ಬಟ್ ಇಡೀ ಇದನ್ನು ಪ್ರೇಕ್ಷಕರ ಮುಂದೆ ಬಿಟ್ಟಾಗ ಅವನಿಗೆ ಅರ್ಥ ಆಗಬೇಕಲ್ಲ ಅದು. ಅದು ನನ್ನೊಳಗೆ ಉಳಿದಿದ್ರೆ ನಾಟಕ ಆಡಿ ಏನು ಪ್ರಯೋಜನ? ಸೊ ಅದನ್ನು ನಾನು ಪ್ರೇಕ್ಷಕರಿಗೆ ಹೇಗೆ ದಾಟಿಸ್ತೀನಿ? ಸೊ ವೈಯಕ್ತಿಕವಾಗಿ ಶುರುವಾದ ಒಂದು ಪ್ರಕ್ರಿಯೆ ನಿಧಾನಕ್ಕೆ ಬೆಳ್ಕೋತಾ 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 ಬಂದು ಅದು ಇದ್ದಕ್ಕಿದ್ದಂಗೆ ಒಂದು ಸಮೂಹವನ್ನು, ಒಂದು ಸಮಾಜವನ್ನು, ಅಥವಾ ಒಂದು ಇಷ್ಟು ಜನರನ್ನು ಮುಟ್ಲಿಕ್ಕೆ ಶುರುವಾಗುತ್ತೆ ನಾಟಕ. ಇದೆಲ್ಲದಕ್ಕೂ ಇರೋ ಕೊಂಡಿ ಎರಡೇ ಎರಡು ನಮ್ಮ ಎದುರಿಗಿರೋದು. ಒಂದು ನಿರ್ದೇಶಕ ನಾಟಕ ಏನು ಅಂತ ಹೇಳ್ತಾ ಇದ್ದಾನೆ, ಎರಡದು ನಾಟಕ ಬರೆದಿಟ್ಟ ಪಠ್ಯ. ಇದೆರಡು ಬಿಟ್ಟರೆ ಬೇರೆ ಏನೂ ಸಿಗಲ್ಲ ಅವನಿಗೆ. ಇದು ಎರಡನ್ನ ಇಟ್ಕೊಂಡೇ ನಾಟಕ ಬೆಳೀತಾ ಹೋಗುತ್ತೆ ಅವತ್ತು.
ಈಗ ಈ ನಿರ್ದೇಶಕ ಇಷ್ಟೆಲ್ಲ ತಯಾರು ಮಾಡ್ಕೊಂಡು ಈಗ ಕೆಲವೊಂದು ಅಸೆಟ್ಗಳಂತೂ ಇರುತ್ತಲ್ಲ, ಒಂದಿಷ್ಟು ಸೌಭಾಗ್ಯ ಅಂತೂ ಇರುತ್ತಲ್ಲ ನಿರ್ದೇಶಕನಿಗೆ. ಇದ್ರ ಬಗ್ಗೆ ನಾವು ಸ್ವಲ್ಪ ಹೆಚ್ಚು ಗಮನ ಕೊಡೋಣ. ಮೊಟ್ಟ ಮೊದಲು ಏನಿರುತ್ತೆ ನಿರ್ದೇಶಕನಿಗೆ ಮಾಡಬೇಕಾದ್ರೆ? ಒಂದು ಪಠ್ಯ. ಬಹಳಷ್ಟು ಮುಖ್ಯವಾಗಿ ಪಠ್ಯದಿಂದ ಆಚೆ ಏನೂ ಇಲ್ಲ. ನಾಟಕ ಮಾಡಬೇಕಾದ್ರೆ ನಮ್ಮ ಎದುರಿಗೆ ಕಣ್ಣೆದುರಿಗೆ ಇರೋ 28, 40, 50, 60 ಪುಟಗಳಲ್ಲಿ ಏನು ಬರೆದಿದೆ ಅದು ಮಾತ್ರ ನನಗೆ ಸಿಗುವಂಥ ನಾಟಕ ನಿರ್ದೇಶಕನಾಗಿ. ರಾಂಜಿನೇ ಮಹಾ ದೊಡ್ಡ ಹೋಮೋಸೆಕ್ಷುವಲ್ ಆಗಿದ್ದ, ಅವ್ನು ದೊಡ್ಡ ಕ್ರಿಮಿನಲ್ ಆಗಿದ್ದ, ಬಟ್ ಅವ್ನು ಮೇಡ್ ನಾಟಕ ಮಾಡ್ಬೇಕಾದ್ರೆ, ಬಾಲ್ಕನಿ ನಾಟಕ ಮಾಡ್ಬೇಕಾದ್ರೆ ಅವ್ನು ಏನಾಗಿದ್ದ, ಯಾಕೆ ನಾಟಕ ಬರ್ದ ನನಗೆ ಮುಖ್ಯ ಇಲ್ಲ. ಅಲ್ಲಿ ಅವನು ಬರೆದ 40 ಪುಟದಲ್ಲಿ ನನಗೇನು ಸಿಗುತ್ತೆ, ನಾನು ಅದನ್ನೇ ಹಾಗೆ ಅರ್ಥ ಮಾಡ್ಕೊಳ್ತೀನಿ. ಆ ಟೆಕ್ಸ್ಟ್ ಬಿಟ್ಟರೆ ಬೇರೆ ಏನೂ ಇಲ್ಲ. ಅಂದರೆ ಯಾವುದೇ ಸಪೋರ್ಟ್ ಸಿಗೋಲ್ಲ ಯಾರಿಗೂ. ಇಡೀ ನಾಟಕದಲ್ಲಿರೋದು ಆ ಟೆಕ್ಸ್ಟ್ ಮಾತ್ರ. ನಾಟಕ ಪ್ರಯೋಗ ಆಗಬೇಕಾಗಿರೋದು ಟೆಕ್ಸ್ಟಲ್ಲಿ. ಟೆಕ್ಸ್ಟ್ ಅಂದ್ಕೊಳ್ಳಿ ನಮಗೆ ಬರೋದು ಮೊಟ್ಟ ಮೊದಲನೇದು ಯಾವ ಧಾಟಿಯಲ್ಲಿದೆ, ಯಾವ ರಿದಮ್ ನಾವು ಹುಡ್ಕೊಳ್ತಾ ಇದ್ದೀವಿ. ಬಾಯಿಗೆ ಬಂದಿದ್ದು ಮಾತಾಡಲಿಕ್ಕಾಗಲ್ಲ, ಅಲ್ಲೊಂದು ರಿದಮ್ ಇದೆ, ಮಾತಿದೆ ಅಲ್ಲಿ. ಆ ಮಾತು ಒಂದು ರಿದಮಲ್ಲಿಲ್ಲ ಅಂದರೆ, ಒಂದು ಲಯದಲ್ಲಿಲ್ಲ ಅಂದರೆ ಯಾವುದೇ ಇದು ಕೂಡ ಕರ್ಕಶವಾಗಿ ಕೇಳೋಕೆ ಶುರುವಾಗ್ತದೆ. ರಿದಮ್ ಬೇಕಾಗ್ತದೆ, ಅದನ್ನು ನಾನು ಹುಡುಕೊಳ್ಬೇಕು. ಅದು ನಿರ್ದೇಶಕನಿಗಿರೋ ದೊಡ್ಡ ಅಸೆಟ್. ಅದು ಮಾತು, ಮಾತಲ್ಲಿ ಸಿಕ್ಕುವಂಥ ಒಂದು ಲಯ. ಬಹಳಷ್ಟು ಜನ ನಾವೇನು ಮಾಡ್ತೀವಿ ಅಂದರೆ ಮರ್ತು ಬಿಡೋದು, ಈ ಮಾತಲ್ಲಿ ಪಾಸ್ ಅಂತ ಒಂದಿದೆ. ಸುಮಾರು ಜನಕ್ಕೆ ಪಾಸ್ ಅಂದರೆ ಏನು ಮಾಡಬಾರ್ದು ಅಂತೇಳಿ, ಅಂದರೆ ಸೈಲೆನ್ಸ್. ಬಟ್ ನನಗನ್ಸಿದ್ದು ಇತ್ತೀಚಿನ ದಿನಗಳಲ್ಲಿ ನನಗನ್ಸಿದ್ದು ಅಂದರೆ ಪಾಸ್ ಸುಮ್ಮನೆ ಆಗಲ್ಲ, ಅದೂ ಒಂದು ಡೈಲಾಗೇ ಆಗ್ತದೆ ಅದು. ಅಂದರೆ ಈ ಸಂಗೀತದಲ್ಲಿ ನೀವು ಇದ್ದಕ್ಕಿದ್ದಂಗೆ ಒಂದು ಕೆಲವು ಕ್ಷಣಗಳು ಸೈಲೆನ್ಸ್ ಅವರು ಹುಡುಕ್ತಾರೆ, ಒಂದು ಸೈಲೆನ್ಸ್ ಕ್ರಿಯೇಟ್ ಮಾಡ್ತಾನೆ. ಬಹುಶಃ ಯಾವುದೇ ವೆಸ್ಟರ್ನ್ ಸಿಂಫೋನಿಗಳು ಕೇಳಿದರೆ ಅಥವಾ ಮಹಾನ್ ಕಲಾವಿದರು ಕೇಳಿದರೆ ಒಂದು ಕೆಲವು ಸೆಕೆಂಡ್ಗಳ ಸೈಲೆನ್ಸ್ ಕ್ರಿಯೇಟ್ ಮಾಡ್ತಾರೆ ಅವರು. ಬಟ್ ಅದು ಪಾಸ್, ಅದು ಬೇಕು. ನಾಟಕದಲ್ಲೂ ಕೂಡ ಮಾತಿನ ಮಧ್ಯೆ ಆ ಪಾಸ್ನ ನಾನು ಹುಡುಕೊಳ್ಬೇಕಾಗ್ತದೆ. ಎಲ್ಲಿ ನನಗೆ ನಾಟಕದಲ್ಲಿ ಒಂದು ಪಾಸ್ ಬೇಕು, ಈ ಡೈಲಾಗಲ್ಲಿ ಪಾಸ್ ಬೇಕು. ಇದು ಬಹುಶಃ ಅಸೆಟ್ ಆಗಬೇಕು ಹೊರತು ಇದು ಒಂದು ಕೇವಲ ಒಂದು ಟೆಕ್ನಿಕಲ್ ಉಪಕರಣ ಅಲ್ಲ ಅದು. It's not an instrument, it's an asset for me. ಎಲ್ಲಿ ನಾಟಕವನ್ನು ನಿಲ್ಲಿಸಿ ಯಾವ ಕ್ಷಣದಲ್ಲಿ ನಾನು ಅದನ್ನು ಪಾಸ್ ತಗೊಂಡು, ಪಾಸ್ ಅಂದರೆ ಸುಮ್ಮನೆ ನಿಂತು ಬಿಡೋದಲ್ಲ, ಅಲ್ಲಿ ಏನೋ ಒಂದು ಆಗುತ್ತೆ ಆ ಪಾಸಲ್ಲಿ, ಇನ್ನೊಂದೇನೋ ಹೇಳ್ತಾ ಇದೆ ನಾಟಕದಲ್ಲಿ. ಆ ಪಾಸ್ ಬಂದರೆ, ಮಾತಿನ ಮಧ್ಯೆ ಒಂದು ಪಾಸ್ ಇದ್ದರೆ ಏನಾಗ್ತದೆ, ಇದೆರಡು ಅಸೆಟ್ ಆಗಬೇಕಾಗತ್ತೆ ಹೊರತು ಮಾತು ಮತ್ತು ಪಾಸ್ ಇದು ಸಿಗೋದು ನಿಮಗೆ ಪಠ್ಯದಲ್ಲಿ. ಸೊ ನಿರ್ದೇಶಕನಿಗೆ ಮೊಟ್ಟ ಮೊದಲು ಅಸೆಟ್ ಇರೋದಂದರೆ ಈ ಪಠ್ಯ.
ಪಠ್ಯದಲ್ಲಿರ್ತಕ್ಕಂಥ ಮಾತು, ಮಾತಲ್ಲಿ ಸಿಗುವಂಥ ಲಯ, ಈ ಮಾತುಗಳಲ್ಲಿ ಹೊಂದುವಂತಹ ಒಂದು ಪಾಸ್ ಏನಿದೆ ಅದು. ಇದು ನಂತರ ಅವನಿಗೆ ಸಿಗೋದು ಒಬ್ಬ ನಟ. ನಟ ಏನಿದೆ, ನಟನಲ್ಲಿರೋದೇ ಎರಡು, ಒಂದು ಅವನ ಧ್ವನಿ, ಇನ್ನೊಂದು ಅವನ ಶರೀರ. ಎರಡು ಬಿಟ್ಟರೆ ನಿರ್ದೇಶಕರ ಕಡೆ ಏನೂ ಇಲ್ಲ. ಸೊ ಮಾತನ್ನು ಹೇಗೆ ಹುಡುಕೊಂಡು ಹೋಗ್ತಾನೆ ನಟನಲ್ಲಿ, ಆ ಮಾತನ್ನು ತಾನು ಹೇಗೆ ಟ್ರಾನ್ಸ್ಫರ್ ಮಾಡ್ತಾ ಹೋಗಬೇಕು, ತನ್ನ ಅಂದ್ಕೊಂಡಿದ್ದನ್ನು ನಟನಲ್ಲಿ ಹೇಗೆ ತೊಗೊಂಡು ಬರಬೇಕು, ಅದನ್ನು ಹೇಗೆ ಅದನ್ನು ಬೆಳೆಸಬೇಕಾಗತ್ತೆ ನಾನು ನಟನಲ್ಲಿ.